ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಳೆದ 2 ದಿನಗಳಿಂದ ದೆಹಲಿಯಲ್ಲಿ ಬೀಡು ಬಿಟ್ಟಿರುವ ಕರ್ನಾಟಕದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು ರಾಜ್ಯದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಕೇಂದ್ರ ಮಂತ್ರಿಗಳಾದ ವಿ ಸೋಮಣ್ಣ ಹಾಗೂ ಪ್ರಹ್ಲಾದ್ ಜೋಶಿಯವರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ರಾಜ್ಯದ ಮಲಪ್ರಭಾ ಘಟಪ್ರಭಾ ನೀರಾವರಿ ಯೋಜನೆ, ಮಹದಾಯಿ ನೀರಾವರಿ ಯೋಜನೆ ಮತ್ತು ಎತ್ತಿನಹೊಳೆಯಿಂದ ನೀರು ಹರಿಸಿ ದೊಡ್ಡಬಳ್ಳಾಪುರದಲ್ಲಿ ನಿರ್ಮಿಸಲಾಗುತ್ತಿರುವ ಡ್ಯಾಂನ ಬಗ್ಗೆ ಮಾಹಿತಿ ಹಂಚಿಕೊಂಡರು. ಆದಷ್ಟು ಬೇಗ ಕೇಂದ್ರ ಸರ್ಕಾರ ಈ ನೀರಾವರಿ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡಬೇಕೆಂದು ಅವರು ಆಗ್ರಹಿಸಿದರು.
ಅಂತ ಸ್ವಲ್ಪ ಮಾಹಿತಿ ಇದೆ ಅಷ್ಟೇ ನನಗೆ. ಇವತ್ತು ಅಫಿಷಿಯಲ್ ಆಗಿ ಅವ್ರು ನನಗೆ ಡಿಸ್ಕ್ಲೋಸ್ ಮಾಡಿ ಕೊಟ್ಟಿಲ್ಲ. ಸೊ ಆರು ಪ್ರಾಜೆಕ್ಟ್ಸ್ ನ
ಯಾವ?
ಡಿ ಬ್ರಾಂಚ್ ಒಂದು ಕ್ಲಿಯರ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ಸೌತ್ ಲೆಫ್ಟ್ ಇರಿಗೇಷನ್ ಸ್ಕೀಮ್ಸ್ಗೆ 804 ಕೋಟಿ, ಇಂಡಿ ಬ್ರಾಂಚ್ ಕ್ಯಾನಲ್ಗೆ 64ರಿಂದ 172 UKP 2600 ಕೋಟಿ, balancing length of Malaprabha central scheme ಅದು 3000 ಕೋಟಿ, ಘಟಪ್ರಭಾ ರೈಟ್ ಬ್ಯಾಂಕ್ ಕ್ಯಾನಲ್ ಚಿಕ್ಕೋಡಿ ಬ್ರಾಂಚ್ 1596 ಕೋಟಿ, balancing work of Tungabhadra left bank 1440 ಕೋಟಿ, flood control and flood management of Bennihalla river 1600 ಕೋಟಿ. ಒಟ್ಟು 11,000 ಕೋಟಿ ರೂಪಾಯಿ ಪ್ರಪೋಸಲ್ ಕೊಟ್ಟಿದ್ದೀವಿ. ಒಂದೇನೋ ಕ್ಲಿಯರ್ ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಅಷ್ಟೇ, ಇನ್ನ ಅಫಿಷಿಯಲ್ ಆಗಿ ಏನೋ ಕಮ್ಯುನಿಕೇಟ್ ಮಾಡಿಲ್ಲ. ಸೊ ಇದಕ್ಕೆಲ್ಲ ಅವ್ರ MPsಗೆ ನಾವು ಅದನ್ನ ಬಗ್ಗೆ ಕೊಟ್ಟು ಪ್ರೆಷರ್ ಬಿಲ್ಡಪ್ ಮಾಡಿ ನಿಮ್ ನಿಮ್ ಕ್ಷೇತ್ರಕ್ಕೆ ನೀವು ಮಂಜೂರು ಮಾಡ್ಕೊಡ್ಬೇಕು ಅಂತ ಹೇಳಿ ಆ ಮಿನಿಸ್ಟರ್ಸ್ಗೆ ಅವ್ರಿಗೆಲ್ಲ ಕಳಿಸ್ತೀವಿ. ಮತ್ತು ಎತ್ತಿನಹೊಳೆ ಪ್ರಾಜೆಕ್ಟ್ ಏನಿದೆ ಅದು ಕೂಡ ಡ್ರಿಂಕಿಂಗ್ ವಾಟರ್ ಅಲ್ಲಿ ನೀವು ತೆಗೆದುಕೊಂಡು ಸ್ವಲ್ಪ ಹಣ ಸಹಾಯ ಮಾಡಬೇಕು ಅಂತ ಹೇಳಿದ್ವಿ. ಯಾಕೆಂದ್ರೆ 25 ಲಕ್ಷ 75 ಲಕ್ಷ ಜನಸಂಖ್ಯೆಗೆ ಈ ಕುಡಿಯೋ ನೀರಂತ ಯೋಜನೆ, 6657 ಹಳ್ಳಿಗಳು, 38 ಟೌನ್ಗಳಿಗೆ, 29 ತಾಲೂಕುಗಳಿಗೆ ಅದು ಬೆನಿಫಿಟ್ ಆಗ್ತದೆ 7 ಡಿಸ್ಟ್ರಿಕ್ಟ್ ಅಲ್ಲಿ. ಅದು ಮಾಡ್ಬೇಕು ಅಂತ ಹೇಳಿ.
ಎಷ್ಟು ಕೇಳಿದ್ದೀರಿ? ಎಷ್ಟು ನೆರವು ಕೇಳಿದ್ದೀರಿ? ಅಮೌಂಟ್.
ಅದನ್ನು ನಾವು ಕೇಳಿದೀವಿ. ನಾವು ಅವ್ರ ಇದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ನಮ್ಗೊಂದು 25% ಕೊಡಿ ಅಂತ ನಾವು ಕೇಳಿದ್ದೀವಿ. ಯಾಕೆಂದ್ರೆ 20 TMC, so ಅದಕ್ಕೆ ಕುಡಿ ಡ್ರಿಂಕಿಂಗ್ ವಾಟರ್ಗೆ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ವಿ. ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿ. ಸೊ ನಮ್ಮ ಇರಿಗೇಷನ್, ನಮ್ಮ ಡ್ರಿಂಕಿಂಗ್ ವಾಟರ್ ಮಿನಿಸ್ಟ್ರಿಂದ ಒಂದು ಪ್ರಪೋಸಲ್ ಕೂಡ ನಾವು ಕಳಿಸ್ಬೇಕು.
ಗೋವಾ ಸರ್ಕಾರವು ಮಹದಾಯಿ ಯೋಜನೆಯಿಂದ ಮಹದಾಯಿ ಅರಣ್ಯ ವನ್ಯಜೀವಿ ಯೋಜನೆಗೆ ಅಡ್ಡಿ ಉಂಟಾಗಲಿದೆ ಎಂದು ತಕರಾರು ವ್ಯಕ್ತಪಡಿಸಿ ಕರ್ನಾಟಕಕ್ಕೆ ಎಚ್ಚರಿಕೆಯ ಶೋಕಾಸ್ ನೋಟಿಸ್ ಜಾರಿ ಮಾಡಿದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಅರಣ್ಯ, ಪರಿಸರ ಮಂಜೂರಾತಿಯಂತಹ ಸಂಗತಿಗಳು ಕೇಂದ್ರದ ವ್ಯಾಪ್ತಿಗೆ ಬರಲಿದ್ದು, ಗೋವಾ ಸರ್ಕಾರ ಕೇಂದ್ರದ ಮುಂದೆ ಹೋಗಲಿ, ಅದು ಬಿಟ್ಟು ಕರ್ನಾಟಕಕ್ಕೆ ನೇರವಾಗಿ ಶೋಕಾಸ್ ನೋಟಿಸ್ ನೀಡಲು ಈ ಸರ್ಕಾರ ಯಾರು? ಅಂಥ ಅಧಿಕಾರ ಗೋವಾ ಸರ್ಕಾರಕ್ಕೆ ಇಲ್ಲ ಎಂದು ಡಿಕೆಶಿ ದೆಹಲಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಆಕ್ಷೇಪಿಸಿದರು.
To be done, what not has to be done. We Goa can't dictate to us. ಅವ್ರು ಗೋವಾ ನಮ್ಗೆ ಕಾಗದ ಬರೆದ್ಬಿಟ್ಟು ನಮ್ಗೆ ಶೋಕಾಸ್ ನೋಟಿಸ್ ಕೊಡೋಕೆ ಅವ್ರು ಯಾರು? Who is Goa in my territory? If I am doing wrong, let central government tell you are doing wrong. It is a authority, let they take action. Goa can't dictate to us on this issue.
ಅಲ್ಲ, ಲಾಸ್ಟ್ 5 ಮೀಟಿಂಗ್ ಅಲ್ಲಿ ಇದು ಚರ್ಚೆಗೆ ಬಂದಿಲ್ಲ ಮಹದಾಯಿ ವೈಲ್ಡ್ ಲೈಫ್ ಬೋರ್ಡ್.
ಮೇಕೆದಾಟು ಯೋಜನೆ ಬಗ್ಗೆಯೂ ವಿಳಂಬ ಮಾಡದಂತೆ ಕೇಂದ್ರಕ್ಕೆ ಹೇಳಲಾಗಿದೆ. ಕೃಷ್ಣಾ ನದಿಯ ಎರಡನೇ ನ್ಯಾಯಮಂಡಳಿ ತೀರ್ಪು ಬಂದು ದಶಕವೇ ಉರುಳಿದರೂ ಕೇಂದ್ರ ಸರ್ಕಾರ ಅಧಿಸೂಚನೆ ಜಾರಿ ಮಾಡಿಲ್ಲ. ಆದ್ದರಿಂದ ಶೀಘ್ರ ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಸರ್ಕಾರದ ಸಭೆ ಕರೆದು ಇದನ್ನು ಅಂತಿಮಗೊಳಿಸಿದರೆ ಕೃಷ್ಣಾ ವ್ಯಾಪ್ತಿಯಲ್ಲಿ ನಮ್ಮ ಪಾಲಿನ ಹಕ್ಕಿನ ನೀರನ್ನು ಬಳಸಿಕೊಳ್ಳಲು ಅನುಕೂಲಕರವಾಗಲಿದೆ ಎಂದು ಡಿಕೆ ಶಿವಕುಮಾರ್ ಹೇಳಿದರು.
ಮೇಕೆದಾಟು ವಿಚಾರ ಸಂಬಂಧಪಟ್ಟಂತೆ ಅದು ಕೂಡ ಇನ್ನ ನೀವು ಆಗಿಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ಸಂಬಂಧಪಟ್ಟ ಕೋರ್ಟ್ ಇರ್ಬೋದು. ಕೋರ್ಟ್ಗೆ ನೀವು ಏನ್ ಕೊಡಬೇಕು ನೀವು ಕೊಡಿ, ಕೂಡ ನಾವು ಅದನ್ನ ಲೇಟ್ ಮಾಡಕ್ ಆಗಲ್ಲ. ನಾವು ನಿಮ್ಗೆ CWCಗೆ ಅಪ್ರೈಸಲ್ ನ ಮಾಡಿ DPR ಗೆ ಕ್ಲಿಯರೆನ್ಸ್ ಕೊಡ್ಬೇಕು ಅಂತ ಹೇಳಿ ಹೇಳಿದ್ವಿ. ಇದು within the CWDT award ಏನಿದೆ ಸುಪ್ರೀಂ ಕೋರ್ಟ್ ಪ್ರಕಾರನೇ ನಾವು ಅದನ್ನ ಮಾಡಿದೀವಿ, ಮಾಡ್ಕೊಟ್ಟಿದೀವಿ. ಅದು ಕೂಡ ನೀವು ಕೋರ್ಟ್ಗೆ ಏನ್ ಬೇಕು ನೀವು ಸಬ್ಮಿಟ್ ಮಾಡಿ, ಕೋರ್ಟ್ ಏನ್ ಬೇಕಾದ್ರೂ ತೀರ್ಮಾನ ಮಾಡಿ ಅಂತ ಕೂಡ ಅದಕ್ಕೆ ತಿಳಿಸಿದ್ದೇವೆ. ಅದು ಆಯ್ತು, ನಾನು ಅದನ್ನ ನೋಡ್ತೀನಿ. ಅದು ಕೂಡ ನಾವು ಯಾವ ನೀರು ನಮ್ಗಿನ್ನ ಜಾಸ್ತಿ ಹೆಲ್ಪ್ ಆಗೋದು ತಮಿಳುನಾಡಿಗೆ ಅನ್ನೋದು ಕೂಡ ಸ್ವತಃ ಪ್ರಸ್ತಾವನೆಯನ್ನ ಅವ್ರಿಗೆ ತಿಳಿಸಿದ್ದೇವೆ. ಮೂರನೇ ವಿಚಾರ, ಕೃಷ್ಣ ವಾಟರ್ ಅವಾರ್ಡ್ ಕೊಡಕ್ಕೆ ಮಹಾರಾಷ್ಟ್ರದ ಏನೋ ತಕರಾರಿಲ್ಲ. ಈಗ ಎರಡು ಸತಿ ಅವರು ಮೀಟಿಂಗ್ ಕರೆದಿದ್ರು. ಒಂದ್ಸತಿ 1.5 ತಿಂಗಳು 2 ತಿಂಗಳಿಂದ, ತಿರ್ಗಾ ಮೊನ್ನೆ ಒಂದ್ಸತಿ ಕರೆದಿದ್ರು. ಸೊ ಡ್ಯೂ ಟು ಏನೇನೋ ಅವ್ರವ್ರ ಏನ್ ಪ್ರೆಷರ್ ಬಂತೋ ಗೊತ್ತಿಲ್ಲ, ಅದಕ್ಕೆ ಇದಕ್ಕಿದ್ದಂಗೆ it has been postponed ಅಂತ ಹೇಳಿ ನನಗೊಂದು ಮೆಸೇಜ್ ಕಳಿಸಿದ್ರು. ಒಂದಿನ ಬಂದೇ ಬಿಟ್ಟಿದೆ ನನಗೆ, ಬಂದ ಮೇಲೆ ಮುಂದಕ್ಕೆ ಹಾಕಿದ್ರು. ಅದನ್ನು ಕೂಡ ನಾನೀಗಾಗಲೇ ಪ್ರಸ್ತಾವನೆಯನ್ನ ಹೇಳಿದ್ದೇನೆ. ಸೊ ಈಗ ನೆಕ್ಸ್ಟ್ ಇವಾಗ ಈ ವಾರ ಈ ತಿಂಗಳಲ್ಲೇ ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಅದೇನಂತ ಅಂದ್ಬಿಟ್ಟು ಕೇಳ್ಬೇಕಲ್ಲ, ಯಾಕೆಂದ್ರೆ ಅವಾರ್ಡ್ ಆಗಿ 10 ವರ್ಷದಿಂದ ನಾವು ಕಾಯ್ಕೊಂಡು ಕೂತ್ಕೊಳಕ್ ಆಗಲ್ಲ. ಈಗಾಗಲೇ ನಾವು ಅದನ್ನು ಸಂಬಂಧಪಟ್ಟಂತೆ ಸುಮಾರು 1,40,000 ಎಕರೆಗೆ ನೀರನ್ನ ಕೊಡ್ಲಿಕ್ಕೆ ಈಗಾಗಲೇ ನಾವು ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದನ್ನ ನೀರು ಕೂಡ ಇದೆ, ಈಗಾಗಲೇ ಒಪ್ಪಂದ ಕೂಡ ಆಗಿದೆ, ಅವಾರ್ಡ್ ಕೂಡ ಆಗಿದೆ, ಗೆಜೆಟ್ ಆಗಿದೆ. ಗೆಜೆಟ್ ಆಗೋದಕ್ಕೆ ಅವ್ರದ್ದು ಯಾಕೆ ಅಬ್ಜೆಕ್ಷನ್ ಆಗ್ಬೇಕು? ನಮ್ಮ ನೀರನ್ನ ನಮ್ಮ ಹಕ್ಕು, ನಾವು ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ನೀವು ಯಾರು ನಮ್ಗೆ ಅಡಚಣೆ ಮಾಡಬಾರ್ದು. ನೀವು ತೆಲಂಗಾಣ, ಆಂಧ್ರ ಮತ್ತು ಮಹಾರಾಷ್ಟ್ರ ಈ 3 ಜನ ಕರೆದು ಮಾತಾಡ್ಬೇಕು ಅಂತ ಹೇಳಿದ್ದೇನೆ.
ಅದನ್ನು ಕೂಡ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಸದ್ಯಕ್ಕೆ ಆದ್ರೆ ಪಾರ್ಲಿಮೆಂಟ್ ಒಳಗಡೆ ಕರಿತೀವಿ ಅಂತ ಹೇಳಿದ್ದಾರೆ. ಇಲ್ಲ ಅಂದ್ರೆ ಪಾರ್ಲಿಮೆಂಟ್ ಟೈಮಲ್ಲಿ ನಾವು ಬರ್ತೀವಿ ಅಂತ ಹೇಳಿದ್ದೀವಿ. ಈ ಮಧ್ಯದಲ್ಲಿ ಇವೆಲ್ಲ ಪ್ರಾಜೆಕ್ಟ್ಸ್ ವಿಚಾರದಲ್ಲಿ ಕೂಡ ನಾನು ಬಂದು ಎಂಪಿಗಳಿಗೆ ಕೂಡ ನಾನು ಮತ್ತು ಸೆಂಟ್ರಲ್ ಮಿನಿಸ್ಟರ್ಸ್ ಯಾರ್ಯಾರಿದ್ದಾರೆ ಅವರು ಕೂಡ ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅವರು ಪ್ರೆಷರ್ ಬಿಲ್ಡಪ್ ಮಾಡ್ಬೇಕಾಗ್ತದೆ. ಪೊಲಿಟಿಕಲಿ ಇಡೀ ರಾಜ್ಯ ಒಗ್ಗಟ್ಟಾಗಿ ಇದ್ರ ಬಗ್ಗೆ ಎಲ್ಲ ಪ್ರಾಜೆಕ್ಟ್ ಬಗ್ಗೆ ಫೈಟ್ ಮಾಡಬೇಕಾಗುತ್ತೆ. ಆಮೇಲೆ ಏನ್ ನಮ್ಗೆ ಕೆಲವು ಸ್ಕೀಮ್ಸ್ ನ ನಾವು ಕೊಟ್ಟಿದ್ದೀವಿ, ಒಂದು 6 ಸ್ಕೀಮ್ಸ್ ನ 5400 ಕೋಟಿ ಅಲ್ಲದೆ ಕೆಲವು ಸ್ಕೀಮ್ಸ್ ನ ನಾವು ಸೆಂಟ್ರಲ್.